ಮುನ್ಸ್ವಾಮಿಗೆ ಮುನ್ಸ್ವಾಮಿಯವರಿಗೆ ತಮಗೆ ಗೊತ್ತಿದ್ದಾಗೆ ಇಡೀ ನಾಲ್ಕೂವರೆ ವರ್ಷದಿಂದ ಆ ಥರದ ಸಣ್ಣತನದ ಮಾತುಗಳನ್ನು ಆಡೋದೇ ಆಸ್ತಿ ಬಿಟ್ಟರೆ ಬೇರೆ ಏನೂ ಮಾತಾಡಿಲ್ಲ. ಸಂಸದರು ಅವ್ರು ಮಾತಾಡಿದ್ದು ನೋಡಿದ್ದೀರಿ, ಇಲ್ಲಿನ ಇನ್ನೂ ಸಂಸದರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವ್ರು ಮಾತಾಡಿದ್ದು ತಾವು ನೋಡಿದ್ದೀರಿ. ಕಾಂಗ್ರೆಸ್ಸು ನುಡಿದಂತೆ ನಡೆದ ಸರ್ಕಾರ. ಇವತ್ತಿನ ಮನೆ ಮನೆ ಹೆಣ್ಣು ಮಗುವನ್ನು ಕೇಳಿದ್ರೆ ಕಾಂಗ್ರೆಸ್ ಸರ್ಕಾರದ ಸಾಧನೆಯನ್ನು ಹೇಳ್ತಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ. ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಒಟ್ಟುಗೂಡಿ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು, ಸುಧಾಕರ್ ಅವರು, ಸುರೇಶ್ ಕುಮಾರ್ ಅವರು, ರಮೇಶ್ ಕುಮಾರ್ ಅವರು ಒಟ್ಟುಗೂಡಿ ಕೆಲಸ ಮಾಡ್ತಾರೆ. ಕೋಲಾರದ ನಜೀರ್ ಅಹಮದ್ ಅವರು ಅವರು ಮುಂಚೂಣಿಯನ್ನು ಪಡೀತಾರೆ. ನಾವು ಖಂಡಿತ ಕೋಲಾರ ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರವನ್ನು ಕಾಂಗ್ರೆಸ್ ಗೆಲ್ತೀವಿ. ಹಾಗಾಗಿ ನಮಗೆ ಇವತ್ತು ಪಕ್ಷದ ಇಡೀ ಜಿಲ್ಲೆಯ ಗೆಲುವು ಗೆದ್ದಿರ್ತಕ್ಕಂಥ ಮತ್ತು ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಶಾಸಕರ ಅಭಿಪ್ರಾಯ ಕೋಲಾರ ಕ್ಷೇತ್ರದ ಪಾರ್ಲಿಮೆಂಟನ್ನು ಗೆಲ್ತಕ್ಕಂಥದ್ದಾಗಿದೆ. ಹಾಗಾಗಿ ನಮ್ಮೆಲ್ಲ ಶಾಸಕರಿಗೆ ಮತ್ತು ನಮ್ಮ ನಾಯಕರಿಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ, ಕೋಲಾರ ಜಿಲ್ಲೆಯ ಎಲ್ಲ ಮುಂಚೂಣಿ ನಾಯಕರ ವತಿಯಿಂದ ನಾನು ಅನೇಕ ಅನೇಕ ವಂದನೆಗಳನ್ನು ಸಲ್ಲಿಸ್ ಬಡ್ಜೆಟನ್ನು ಸಿದ್ದರಾಮಣ್ಣವರು ಸಿದ್ದರಾಮಣ್ಣವರ ಸರ್ಕಾರ, ಕೆ ಎಚ್ ಮುನಿಯಪ್ಪನವರ ಮತ್ತು ಡಿ ಕೆ ಶಿವಕುಮಾರ್ ಅವರ, ಖರ್ಗೆಜಿಯವರ, ಕೋಲಾರ ಜಿಲ್ಲೆ ನಾಯಕರಾದಂಥ ರಮೇಶ್ ಕುಮಾರ್ ಅವರ ಎಲ್ಲರ ಆದೇಶ ಮತ್ತು ಒಪ್ಪಿಗೆ ಆಧಾರದ ಮೇಲೆ ನಮಗೆ ಕೊಟ್ಟಿದ್ದಾರೆ. ಉಸ್ತುವಾರಿಗಳಾದಂಥ ನಮ್ಮ ಬೈರತಿ ಸುರೇಶ್ ಅವರು ಕೂಡ ಈ ಒಂದು ಬಡ್ಜೆಟನ್ನು ಶ್ಲಾಘನೀಯವಾಗಿ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು ಗ್ಯಾರಂಟಿಗಳಿಗೆ ಕೊಡಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿದಂಥ ಬಿ ಜೆ ಪಿ ಅವರಿಗೆ ಮುಖಕ್ಕೆ ಒಡೆಯುವ ರೀತಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗೆ ಅಲ್ಲದೇನೆ ಅನೇಕ ವಿವಿಧ ಎಲ್ಲ ಇಲಾಖೆಗಳಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಹಂಚಿಕೆ ಮಾಡಿ ಇಡೀ ದೇಶದಲ್ಲಿ ಹದಿನೈದನೇ ಬಡ್ಜೆಟನ್ನು ಬಹಳ ಯಶಸ್ವಿಯಾಗಿ ಒಬ್ಬ ಕುರಿ ಕಾಯ್ತಕ್ಕಂಥ ಸಿದ್ದರಾಮಣ್ಣವ್ರ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳಿದಂಥ ಜನ, ಇಡೀ ಜನ ಪ್ರಜ್ಞಾವಂತರು ದೇಶದಲ್ಲಿ ಚಪ್ಪಾಳೆ ಹೊಡಿತಕ್ಕಂಥ ರೀತಿಯಲ್ಲಿ ಒಂದು ಬಡ್ಜೆಟನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮಗೆ ಬಹಳ ಸಂತೋಷ ಆಗಿದೆ. ಈಗ ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ನಮ್ಮ.